ಏನ್ ಮಾಡ್ತಾರಂದ್ರ ಚಿಪ್ಸ್ ತಿನ್ಕೊಂತ ಕಾಲಹರಣ ಮಾಡ್ತಿರ್ತಾರೆ.
ಏ, ನೀವು ಕೈ ತಗೊಂಬ ಕುಂದ್ರಿ ಲೇ.
ನಮ್ಮ ಒಂದು ದೈವಿ ಶಕ್ತಿಯಿಂದ ನಾನೇನ್ ಮಾಡ್ತೀನಿ, ಇದನ್ನ ಏನ್ ಮಾಡ್ತೀನಿ ಅಂತಂದ್ರ ಅದರಲ್ಲಿರ್ತಕ್ಕಂಥ ಬಣ್ಣವನ್ನ
ಕೈ ತಗೊಂಡ್ ಕುಂದ್ರಿ. ಬಾ ಬಾ ಬಾ. ಹಾ, ಚಪ್ಪಾಳೆ ಚಪ್ಪಾಳೆ ಹೊಡ್ರಿ ಹೆಂಗದಾಗ.
ನೋಡಿ, ಒಬ್ರು ಮಾಡಿದ್ದು ಟ್ರೈನ್ ಕುತ್ಕೊಂಡು. ಓಕೆ, ಇದು ಯಾಕೆ ಕಲರ್ಲೆಸ್ ಆಯ್ತು? ಕಲರ್ ಇದ್ದದ್ದು ಕಲರ್ಲೆಸ್ ಹೆಂಗಾಯ್ತು? ಎಸ್, ಹೇಳ್ರಿ. ಎರಡು ಕಪ್ ಅದು ಕಲರ್ಲೆಸ್ ಆಯ್ತು. ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ಇದು ನೀರು ಚೆಲ್ಲುತ್ತಾ ಅನ್ನೋದಕ್ಕೆ ನಾನೇನು ಮಾಡೀನಿ, ಇದ್ರಾಗ ಗಟ್ಟಿ ಆಗ್ಲಿ ಅನ್ನೋದಕ್ಕೆ. ಆಕ್ಚುಲಿ ಗ್ಲಾಸಿಂದ ಆಗ್ಬೇಕಾಯ್ತು.
Stealing glass.
Glass ಪುಡಿ ಪುಡಿ ಆಕೈತೆ ಅಂತ ಪ್ಲಾಸ್ಟಿಕ್ ತೊಗೊಂಬಂದಿ ನಾನು, ಹೌದಾ? ಸೊ ಹಾಗಾದ್ರೆ ಇದು ಕಲರ್ಲೆಸ್ ಹೆಂಗಾಯ್ತು? ವಿಚಾರ ಮಾಡ್ರಿ, ಯಾಕೆ ಕಲರ್ಲೆಸ್? ಓಕೆ, ನಾ ಹಾಕಿನಿ ಅಂತ ತಿಳ್ಕೊರಿ, ಯಾಕೆ ಕಲರ್ಲೆಸ್ ಆಯ್ತು?
ಏನ್ ಹಾಕ್ಯಾರ ಅವರು?
ಏನ್ ಹಾಕಿನಿ?
ಅದೇ ಹೇಳ್ತೀನಿ.
ಹೇಳಪ್ಪ, ಹೇಳ. ಎಸ್, ಏನ್ ಮಾಡ್ತಾರ ಅಂತಂದ್ರೆ ಮೊದ್ಲ ಬಹಳಷ್ಟು ಕಲರ್ ಈ ರೀತಿ ಇದ್ದದ್ದು ತೋರಿಸ್ತಾರ. ಆಮೇಲೆ ನಾನು ಕೈ ಇಟ್ಟು ಅಥವಾ ಹಿಂಗೆ ಕೈ ಮಾಡಿ ಮುಟ್ಟಿ ಇದನ್ನ ಮಾಡ್ತೀನಿ, ಅವಾಗ ಕಲರ್ಲೆಸ್ ಆಗತ್ತ ಅಂತ ಹೇಳ್ತಾರ. ಹಾಗಾದ್ರೆ ಇಲ್ಲಿ ಮಾಡಿದ್ದೇನು ಚಟುವಟಿಕೆ ಅಂತಂದ್ರ, ಇದ್ರ ಒಳಗಡೆ ನಾನು ಹಾಕಿರೋದು ಮದ್ಯ ಅಲ್ಲ, ಅಯೋಡಿನ್ ಸೊಲ್ಯೂಷನ್. ಅಯೋಡಿನ್ ಗೊತ್ತೈತಲ್ಲ? ಅಯೋಡಿನ್ ಸೊಲ್ಯೂಷನ್ ಹಾಕಿದ್ದೆ. ಅದರೊಳಗಡೆ ಸೋಡಿಯಂ ಥಯೋಸಲ್ಫೇಟ್ ಅಂತ ಸಿಗುತ್ತೆ ಹರಳು, ಸೋಡಿಯಂ ಥಯೋಸಲ್ಫೇಟ್. ಆ ಸೋಡಿಯಂ ಥಯೋಸಲ್ಫೇಟ್ ಹರಳನ್ನಿದ್ರೆ ಹಾಕಿದಾಗ ಆ ಬಣ್ಣ ಅದೇನು ಮಾಡುತ್ತಂದ್ರೆ ಅದನ್ನ ಕಲರ್ಲೆಸ್ ಆಗಿ ಮಾಡುತ್ತೆ. ಅದನ್ನ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಅಯೋಡಿನ್ ಏನಾಗುತ್ತಂದ್ರೆ ತನ್ನ ಮೂಲ ಬಣ್ಣವನ್ನ ಕಳ್ಕೊಳ್ತೈತಿ. ಸೊ ಹಾಗಾಗಿ ಇದು ಕಲರ್ಲೆಸ್ ಆಗುತ್ತೆ. ಅರ್ಥ ಆಯ್ತಾ? ಎಸ್.